ಹುಲ್ಲೊಟ್ಟವ್ರೆ, ನಿನ್ನ ತಾಂಬತ್ತಾರೆ, ನಾವು ತಾಂಬಂದು ಲಾಸ್ಟ್ವರೆ ಸಾಕಂತೆ. ಕೂರ್ಗಾಯ್ಕ್ ಬರೋಣ ಹೆಂಗೆ ಅದ್ನ ಒಂಚೂರು ಕೂರ್ಗಾಯ್ಕ್ ಬಾದ್ ನಂಗೆ. ಓಕೆ ರೈಟ್, ಹಗ್ಗ ಬಿಗಿ ಬೇಕೆಲ್ಲ ಸಾರಿ ವಿಡಿಯೋ ಮಾಡ್ತೀನಿ. ಆ
ಏನು ಏನು ಮಾಡ್ತಾವ ಅವನು? ಯಾವ ಮಾಡ್ತಾನ ಅವನು?
ವಿಡಿಯೋ ರೆಕಾರ್ಡು
ಆಗಲೇ ಅಲ್ಲಿ ಪೆಟ್ರೋಲ್ ಬಂಕ್ ಏನಂತ ಗೊತ್ತಾ?
ಹಾಂ,
ಇನ್ನು ರೂಟ್ ಮ್ಯಾಪ್ ಹಾಕಿದ್ರೆ ಅವ್ನು ಯಾಕೆ ರೂಟ್ ಮ್ಯಾಪ್ ಹಾಕಿಂತಲ್ಲ ಬಂದು ಅಂಕಲ್ ಅಂತ ನಾನಂತೀನಿ. ಇಲ್ಲ ಕಣ ರೂಟ್
ನಾನೇ ಯಾಕೆ ರೂಟ್ ಮ್ಯಾಪ್ ಹಾಕಿಡೋಣ? ಅವತ್ತು ಬಂದಿದ್ನಲ್ಲ. ಏಯ್ ಇಲ್ಲೆಲ್ಲ ತಿರ್ಕೊಂಬೇಕೇನಪ್ಪ, ಅಲ್ಲಿ ತಿರ್ಕೊಂಬೇಕಿಲ್ಲಿ.
ಹೋಗಲ್ಲ ಕಡ್ಡಿ ಒಳಕ್ಕೆ
ಹಿಂದಕ್ಕೆ ಬಾ. ಹ್ಞೂ, ಇಲ್ಲ ಹೋಗೋದು ಹಿಂದಕ್ಕೆ ಲೆಫ್ಟು,
ಬರೋಗೆಲ್ಲ.
ಇಲ್ಲ ಮುಂದ್ಕೋ ಲೆಫ್ಟಿಗೆ ಬಾ ಒಂಚೂರು. ಏ ಅವ್ರ ಬೈಕಂಡ್ ಬಾರ,
ಏನು ಇಲ್ಲೂ ಇಲ್ಲೇ ಬರಲ್ಲ, ಏನು ಇಲ್ಲೇ ಕುಳಿಲ್ಲ.
ಕೂಳೆ ಮೇಲೆ ಹೊಡಿಬೇಡ, ಸಾಕು ತಿರಿಕ.
ಏ ಅಲ್ಲೊಂದು ಕೋಳಿ ಐತೆ ಹುಷಾರು.
ಕೂಳೆ ಕೂಳೆ, ಓಯ್ ಕೂಳೆ ಐತೆ.
ಒಂದು ಐದಾರು ಒಂದು ಮುಂದೆ
ಓಹೋ, ಇನ್ನೊಂದು ಎರಡೂವರೆ ಮುಂದಕ್ಕೆ ಇಕ್ಬೇಕಾಯ್ತು,
ಯಾವ
ಗೊತ್ತಾಗಲ್ಲ ಮ್ಯಾಗ್ಲೆ. ಹ್ಞೂ ವಾ ಬಾ ಬಾ.
ನಿಮ್ಮ ಅಪ್ಪ ಅನ್ಸುತ್ತಲ್ಲ, ನೀನು ಅದರಲ್ಲಿ ಕಾಣ್ತ.
ಹ್ಞೂ ಹಂಗೆ ಆಗೋದು, ಇರಲಿ ಬಾ.
ಕುಂಡ್ರಿಸ್ಬಿಡ್ಲ ಟ್ಯಾಕ್ಟ್ರಿಯ ಟ್ಯಾಕ್ಟ್ರಿ ನಿಧಾನ ಕುಂಡ್ರಿಸ್ಬಿಡು.
ವಾಸ್ಕೋಚಾರಿ ಕಣ ನಡಿ ಅವನು.
ಹಾಂ
ವಾಸ್ಕೋಚಾರಿ.
ಏನ ಚಪ್ಪಲಿ ಹಾಕ್ಕೊಂಬರ್ಲ್ವಾ?
ತಾಂಡು ಇರ್ಬೇಕಪ್ಪ ಮದುವೆ ಅಂದ್ರೆ ಅಲ್ಲಿ ಇರ್ಲಿಲ್ಲ.
ಏ ಅಲ್ಲಿ ಹಿಂದೆ ಅಲ್ಲಿ ಬಿರುದು ಯಾವ ಚಪ್ಪಲಿ ಅಲ್ಲಿ ಹಿಂದೆ ಟ್ಯಾಕ್ಟ್ರಿ ಹಿಂದೆ ಬಿರುದು.
ಏ ಎಲ್ಲಿ
ಏ ಹಾಕ್ಯಂಡವ್ನು ಇಲ್ಲ ಅಲ್ಲಿ, ನಾನು ಅಲ್ಲಿ ನೋಡಿ ನೋಡ್ಕೊಂಬಂದ್ನಲ್ಲ.
ಇಲ್ಲಿ ಇಲ್ಲಿ ಹುಲ್ ತುಂಬದ ಹಿಂದೆ ಬಿದ್ದದ್ದು ಯಾವ ಹೊಸ ಚಪ್ಪಲಿ ಅಂತವು, ಹೊಸ ಚಪ್ಪಲಿ.
ನೋಡ್ಬೋದು, ಇದು ತೆನೆ ಸಮೇತ ಹುಲ್ಲು ಹಾಕ್ತಾ ಇದ್ದಾರೆ ಮಿಲ್ಕ್ಷಿನ್ಗೆ. ನೋಡ್ಬೋದು, ಇದರಲ್ಲೂ ತೆನೆಗಳು ಬರ್ತಾ ಇದ್ದಾವೆ. ವಾ ವಾ ತೆನ್ ಬರ್ತಾವ ಕಣವು. ಆ
ಅವ ಬೀಳ್ತದ ಮತ್ತೆ ಕರ್ಕೊಂಡು ಹೊರಗಡೆ ಸುಮ್ಮನೆ ಹೋಗುತ್ತದೆ ಗಂಟೆ ಹ್ಞೂ ಅಡಿ ಮೇಲೆ ಹಿಂಗೆ ಮಾಡ್ದಂಗೆಲ್ಲ ಗಾಡಿ ಏನು ಸಾಗಲ್ಲ. ಇನ್ನೂ ಒಂದು ಏನು ಗೊತ್ತ ಟ್ಯಾಕ್ಟ್ರಿ ಓಡಿಸ್ಬಿಟ್ಟು ಎಷ್ಟು ಟಾಪಲ್ ಹಾಕಿಬಿಟ್ಟು ಕೂಲಿ ಏನು ಮಾಡಲ್ಲ.
ಬಿಸಿಲು ಹೊತ್ನಾಗ ಹಾಕ್ಬೇಕು ಕಣಯ್ಯ.
ಹಾಂ ಬಿಸಿಲೆಲ್ಲ ಒಳಗೆ ನಿಲ್ಲಿಸ್ಬೇಕು ಗಾಡಿಯ.
ಹ್ಞೂ
ಐದು ಗಂಟೆ ನಾಲ್ಕು ಗಂಟೆ ಒಳಗೆ ನಿಲ್ಲಿಸ್ಬೇಕು.
ನಿಲ್ಸ್ಬೇಕು.
ಅಲ್ಲಿ ನೀನು ಬೇಡ.
ಹಾಂ ಹಾಂ ಹಾಂ
ಇವ್ರು ಯಾರೋ ಇದು ವಾಕಿಂಗ್ ತೀರು.
ಹಾಯ್ ಫ್ರೆಂಡ್ಸ್, ನೋಡ್ಬೋದು ನಿಲ್ಸಿದ್ದೀವಿ ಇಲ್ಲಿ ಟೀಗೆ ಅಂತ. ಎಲ್ಲ ಅಗ್ಗೇನು ಲೂಸ್ ಏನಾಗಿಲ್ಲ, ಯಾವುವೇ ಎಲ್ಲ ಟೈಟ್ ಇದ್ದಾವೆ.
ಓಕೆ, ಇದು ಯಾವ ಹೈವೇ ಅಂತ ಗೊತ್ತಾದರೆ ಕಮೆಂಟ್ ಮಾಡಿ. ಸೈಡ್ಗೆ ಹಾಕಿ ನಿಲ್ಸಿದ್ದೀವಿ. ಓಕೆ ಫ್ರೆಂಡ್, ತುಂಬ್ಕೊಂಡು ಹೋಗ್ತಾ ಇದ್ದೀವಿ ಇವತ್ತು. ಇಲ್ಲೆಲ್ಲ ಹೋದರು ಅವರು, ಡಿ ಡಿ ಪೌಡ್ರ್ ತರಬೇಕು ಅಂತ ಹೋದರು. ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಓಕೆ ಫ್ರೆಂಡ್, ಟೀ ಕುಡ್ದು ಮುಂದೆ ಹೊಲ್ಟವು. ಅವತ್ತು ಮುಂದೆ ಇರ್ತೀವಿ, ಬರಲಿ ಅಂದರು. ನಾವೇನು ಟೀ ಕಾಫಿ ಏನು ಕುಡಿಯಲ್ಲ, ಅದರಿಂದ ನಿಲ್ಸಿದ್ವಿ. ಓಕೆ, ಇಲ್ಲೇ ಇದ್ದಾರೆ, ಹತ್ತಿಸ್ಕೊಬೇಕು. ಇವರೇ ಇದ್ದಾರೆ.
ಬೇಡ ಹುಷಾರು ಕುತ್ಕೋಬೇಕು. ಎಣ್ಣೆ ಹೊಡಿತೀವಿ ಹೆಂಗೆ ಎಣ್ಣೆ ನೀರು ಕುಡ್ಕೊಂಡ್ಬಿಟ್ಟು ಒಂದೇ ಒಂದೇ ಅಂತ.
ಒಂದಾಗಿದ್ದರಲ್ಲ ನಿಮಗೆ ಜಾಗ ಇಲ್ಲ ಅಂತೂ ಇಂತೂ ನಮ್ಮೂರಿಗೆ ಬಂದು ಇನ್ನೊಂದು ಐದಾರು ಕಿಲೋಮೀಟ್ರ್ ನಮ್ಮೂರಿಗೆ ಹೋಗ್ಬೋದು. ಕತ್ಲಾಗಿ ಹೋತು, ನೋಡ್ಬೋದು. ಹುಲ್ಲೆಲ್ಲ ತುಂಬ ನಿಲ್ಸಿದ್ದೀವಿ. ಇನ್ನೊಂದು ಸ್ವಲ್ಪ ದೂರ ನಮ್ಮೂರು. ಓಕೆ ಫ್ರೆಂಡ್, ಈ ವಿಡಿಯೋ ಎಲ್ಲಿಗೆ ಎಂಡ್ ಮಾಡ್ತೀನಿ ಅಂದರೆ ಹೋಗಿಬಿಟ್ಟು ಸುರಿದು ಎಂಡ್ ಮಾಡಬೇಕು. ಸುರಿದ್ರೆ ಅವ್ರ ಜಾಗಕ್ಕೆ ಅಲ್ಲಿ ಮುಗೀತು ನಮ್ಮದು ವಿಡಿಯೋ. ಇವತ್ತಿಂದು ವಿಡಿಯೋ ಎಂಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಆದಷ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ, ಲೈಕ್ ಮಾಡಿ.
ಮ್ಯಾಲ ಲೈನ್ ಅವೇ ಯೋಗ, ಮುಂದ್ಗಡೆ ಮ್ಯಾಲ್ಗಡೆ ಲೈನ್ ಅವೇ, ನೋಡ್ಕೊಂಡು ನಡಿ.